ನಮಸ್ಕಾರ, ನಾನು ಡಾಕ್ಟರ್ ಕವಿತಾ ಹೊತ್ತಿಗೆಮಠ್, ಆಯುರ್ವೇದಾಚಾರ್ಯ, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಕರುಣಾ ಹೀಲಿಂಗ್ ಮಾಸ್ಟರ್. Arogya Darpan Ayurveda ಮತ್ತು ಪರ್ಯಾಯ ಚಿಕಿತ್ಸಾ ಕೇಂದ್ರ, ಹೊಸ ಕಾದರವಳ್ಳಿ. ಈ ವಿಡಿಯೋದಲ್ಲಿ ಧ್ಯಾನದ ಬಗ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಧ್ಯಾನ ಅಂದ ತಕ್ಷಣ ಕಣ್ಣು ಮುಚ್ಕೊಂಡು ಕೂಡೋದು ಅಂತ ಸಾಮಾನ್ಯವಾಗಿ ನಮಗೆಲ್ಲರಿಗೂ ಗೊತ್ತಿದೆ. ಯಾವಾಗ ನಾವು ಅದನ್ನು ಕಣ್ಣು ಮುಚ್ಕೊಂಡು ಕೂತು ಧ್ಯಾನ ಮಾಡಬೇಕು ಅಂತ ವಿಚಾರ ಮಾಡ್ತೀವಿ, ಅವಾಗ ಬಹಳಷ್ಟು ವಿಚಾರಗಳು ಬಂದುಬಿಡ್ತವೆ. ವಿಚಾರಗಳು ಬಂದ ತಕ್ಷಣ ಇದೇನೋ ಧ್ಯಾನ ಆಗ್ತಾ ಇಲ್ಲ, ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಬಿಟ್ಬಿಡ್ತೀವಿ. ಮತ್ತು ಜ್ಞಾ ಧ್ಯಾನದ ಉಪಯೋಗಗಳೇನು ಅಂತ ವಿಚಾರ ಮಾಡಿದಾಗೆ, ಈ ಧ್ಯಾನದಿಂದ ಮನಸ್ಸು ಏಕಾಗ್ರ ಆಗ್ತದೆ, ಸಿಟ್ಟು ಕಡಿಮೆ ಆಗ್ತದೆ, ಶಾಂತ ಆಗ್ತದೆ ಮನಸ್ಸು ಅಂತ ಇಷ್ಟೇ ನಮಗೆ ಗೊತ್ತಿದೆ. ಆದರೆ ಧ್ಯಾನ ಬಹಳ ವಿಶಾಲವಾದ ಒಂದು ಅರ್ಥವನ್ನು, ಅನುಭವವನ್ನು ಹೊಂದಿದೆ. ಈಗ ನಾವು ಬಹಳಷ್ಟು ಸಾರಿ ಧ್ಯಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ, ವಿಡಿಯೋಗಳನ್ನು ನೋಡ್ತೀವಿ, ಅಥವಾ ಯಾರಾದರೂ ಹೇಳಿದ್ದನ್ನು ಕೇಳ್ಕೊಳ್ಳೋದು, ಅಥವಾ ಪುಸ್ತಕಗಳನ್ನು ಓದಿ ಧ್ಯಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಅದು ಕೂಡ ಸಫಲ ಆಗೋದಿಲ್ಲ. ಸ್ವಲ್ಪ ದಿನ ಮಾಡಿ ಆಮೇಲೆ ಮತ್ತೆ ಬಿಟ್ಬಿಡ್ತೀವಿ. ಅಥವಾ ಕೆಲವೊಬ್ಬರಿಗೆ ಧ್ಯಾನ ಮಾಡೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲಪ್ಪ, ನನ್ನಿಂದ ಇದು ಆಗೋದನ್ನೇ ಇಲ್ಲ ಅಂತ ಅನಿಸುತ್ತೆ. ಆದರೆ ಸ್ನೇಹಿತರೆ, ಧ್ಯಾನದ ಮಹತ್ವ ಬಹಳನೇ ಇದೆ. ಧ್ಯಾನ ಅಂತಂದರೆ ಮನಸ್ಸಿನ ಏಕಾಗ್ರತೆ. ಈಗ ಶರೀರವನ್ನು, ಬಟ್ಟೆಗಳನ್ನು ಸ್ವಚ್ಛ ಮಾಡಲಿಕ್ಕೆ ಯಾವ ರೀತಿ ನಾವು ನೀರನ್ನು ಉಪಯೋಗ ಮಾಡ್ತೀವಿ, ಅದೇ ರೀತಿ ಮನಸ್ಸನ್ನು ಸ್ವಚ್ಛಗೊಳಿಸ್ಲಿಕ್ಕೆ ಸ್ವಚ್ಛಗೊಳಿಸ್ಲಿಕ್ಕಾಯಿತು ಅಥವಾ ನಮ್ಮ ಮನಸ್ಸಿನ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕಾಯಿತು, ಧ್ಯಾನ ಒಂದು ಮಾಧ್ಯಮ. ಯಾವಾಗ ನಾವು ಧ್ಯಾನವನ್ನು ಮಾಡಲಿಕ್ಕೆ ಶುರು ಮಾಡ್ತೀವಿ ಒಂದು ಸರಿಯಾದ ವಿಧಾನದಿಂದ, ಅವಾಗ ನಮ್ಮ ಬಗ್ಗೆ ನಮಗೆ ಒಂದು ಅರಿವಾಗ್ತಾ ಬರ್ತದೆ. ಪ್ರಕೃತಿಯ ನಿಯಮಗಳನ್ನು ನಾವು ಅರಿತುಕೊಳ್ಳೋಕ್ಕೆ ಶುರು ಮಾಡ್ತೀವಿ. ಆವಾಗ ನಮಗೆ ಮನಸ್ಸು ಶುದ್ಧ ಆಗ್ತಾ ಹೋಗ್ತದೆ, ತಿಳಿ ಆಗ್ತಾ ಹೋಗ್ತದೆ. ಮನಸ್ಸಿನ ಒಳಗಡೆಗೆ ಏನು ಬಹಳಷ್ಟು ದಿನಗಳಿಂದ ನಕಾರಾತ್ಮಕ ವಿಚಾರಗಳನ್ನು ಇಟ್ಕೊಂಡಿರ್ತೀವಿ, ಮನಸ್ಸಿನ ಸ್ವಭಾವ ಆಗಿರ್ತದೆ, ಅದು ಸಾಮಾನ್ಯವಾಗಿ ಜಾಗೃತ ಮನಸ್ಸಿಗೆ ಗೊತ್ತಾಗ್ತಾ ಇರೋದಿಲ್ಲ. ಅಂತಹ ಸ್ಥಿತಿ, ಒಂದು ಮನಸ್ಸಿನ ಸ್ಥಿತಿ ಕೂಡ ನಮಗೆ ತಿಳಿಯಲಿಕ್ಕೆ ಶುರುವಾಗ್ತದೆ. ಅಂತಹ ಬೇಡದ ಸ್ವಭಾವಗಳನ್ನು ಯಾವ ರೀತಿ ಗೆಲ್ಲೋದು, ಆಮೇಲೆ ಧನಾತ್ಮಕ ವಿಚಾರಗಳನ್ನು, ಸ್ವಭಾವಗಳನ್ನು ಯಾವ ರೀತಿ ವೃದ್ಧಿ ಮಾಡ್ಕೋತ ಹೋಗೋದು, ಇದೆಲ್ಲ ಧ್ಯಾನದಲ್ಲಿ ನಾವು ಕಲಿತೀವಿ. ಅದಕ್ಕೆ ಸ್ನೇಹಿತರೆ, ಈಗ ನಾವು ಆರೋಗ್ಯ ದರ್ಪಣದಲ್ಲಿ ಧ್ಯಾನದ ತರಬೇತಿಗಳನ್ನು ಇಟ್ಕೊಂಡಿರ್ತೀವಿ. ತಾವೆಲ್ಲ ಇದನ್ನು ಖಂಡಿತವಾಗಿ ಅಟೆಂಡ್ ಮಾಡಬೇಕು, ಇದರ ಲಾಭವನ್ನು ಪಡಿಬೇಕು. ಇದರಿಂದ ನಮ್ಮ ಒಂದು ಜೀವನ ಕೂಡ ಬಹಳಷ್ಟು ಸುಧಾರಣೆ ಆಗುತ್ತೆ. ಧನ್ಯವಾದ.